ಬೆಳಗಾಂನ ಅಧಿವೇಶನದಲ್ಲಿ ಪಾಸ್ ಮಾಡಿ, ಆಂಜನೇಯ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ಅದನ್ನು ಪಾಸ್ ಮಾಡಿರೋದ್ರಿಂದ ಇವತ್ತು ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಅವರಿಗೆ S C P T S P ನಲ್ಲಿ ಖರ್ಚು ಮಾಡ್ತಕ್ಕಂಥದ್ದು ಒಟ್ಟು ನೂರ ಅರವತ್ತು ಕೋಟಿ ಅಭಿವೃದ್ಧಿಗಿದೆ. ನೂರ ಅರವತ್ತು ಲಕ್ಷ, ಸಾರಿ ನೂರ ಅರವತ್ತು ಲಕ್ಷ ಅರವತ್ತು ಕೋಟಿ ನೂರ ಅರವತ್ತು ಕೋಟಿ ಅಭಿವೃದ್ಧಿಗಿದೆ. ಅದರಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಅನ್ನ ಅವ್ರಿಗೋಸ್ಕರ ತೆಗೆದಿಡಬೇಕು. ಅದನ್ನು ಕಡ್ಡಾಯ ಮಾಡಿದವರು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ದಲಿತರ ಬಗ್ಗೆ ಬರೀ ಮೊಸಳೆ ಕಣ್ಣೀರು ಸುರಿಸಿದ್ರೆ ಸಾಲದು. ದಲಿತರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಒಂದ್ಸಾರಿ ಅಂತಂದ್ರೆ, ನಮಗೆ ರಾಜಕೀಯ ಸ್ವಾತಂತ್ರ್ಯ ಬಂದಿದೆ, ರಾಜಕೀಯ ಸ್ವಾತಂತ್ರ್ಯಕ್ಕೆ ಅದು ಸಾರ್ಥಕ ಆಗ್ಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ದಲಿತರಿಗೆ, I mean ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಸಿಕ್ಕಿದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲೇ ಆಗಲ್ಲ. ಇನ್ನೂ ಒಂದು ಮಾತು ಹೇಳಿದ್ರು ನಿಮ್ಗೆ ಜ್ಞಾಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನವನ್ನು ಅಂಗೀಕಾರಕ್ಕೆ ಮಂಡಿಸಿ ಒಂದು ಭಾಷಣ ಮಾಡಿದ್ದಾರೆ. ಏನಂತ ಭಾಷಣ ಮಾಡಿದ್ದಾರೆ ಅಂತಂದ್ರೆ, ಜನವರಿ ಇಪ್ಪತ್ತೈದು ಅಲ್ಲ ಇಪ್ಪತ್ತಾರು, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಗೆ ಸಂವಿಧಾನ ಜಾರಿ ಆಗ್ತದೆ. ಅಷ್ಟೊತ್ತು ಕಾಲೇ ತೀರ್ಮಾನ ಆಗ್ಬಿಟ್ಟಿದೆ ಯಾವತ್ತಿನಿಂದ ಜಾರಿ ಆಗೋದು ಅಂತ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಿಂದ ಸಂವಿಧಾನ ಜಾರಿಗೆ ಬರ್ತದೆ. ನಾವು ಎಲ್ಲರೂ ಕೂಡ ವೈವಿಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ, ವೈರುಧ್ಯತೆ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾರೆ. ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಅಸಮಾನತೆ ಇದೆ. ರಾಜಕೀಯ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಬಂದ್ಬಿಟ್ಟದೆ. ನಾವು ಡೆಮಾಕ್ರಸಿನ ಒಪ್ಕೊಂಡಿದೀವಿ, ಡೆಮಾಕ್ರಸಿ ಒಪ್ಕೊಂಡಿದೀವಿ. ಅವ್ರು ಎಷ್ಟೇ ಎತ್ತರದ ವ್ಯಕ್ತಿ ಆದ್ರೂ ಕೂಡ ಪ್ರೆಸಿಡೆಂಟ್ಗೂ ಒಂದೇ ಓಟು, ಒಂದೇ ಮೌಲ್ಯ. ಹಾಗೇನೆ ಒಬ್ಬ ವ್ಯಕ್ತಿಗೆ ಒಂದು ಓಟು ಒಂದು ಮೌಲ್ಯ ಅಂತಕ್ಕಂಥದ್ದನ್ನು ಒಪ್ಕೊಂಡಿದೆ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅದಿಲ್ಲ. ಅದಕ್ಕೋಸ್ಕರನೇ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಇಂಥ ಸಮಾಜದಲ್ಲಿ ಕಾಲಿಟ್ಟಾಗ, ಇದು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಭಾಷಣ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಮಾಡಿರ್ತಕ್ಕಂಥ ಭಾಷಣ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ. ಅದು ಒಂದು ಚರಿತ್ರಾರ್ಹವಾದಂಥ ಭಾಷಣ. ಅವ್ರು ಬಹಳ ವಿಚಾರಗಳನ್ನ ಹೇಳಿದ್ದಾರೆ. ಸಂವಿಧಾನ ಎಷ್ಟು ದಿನ ಆಯ್ತು, ಯಾಕಾಯ್ತು, ಹೇಗಾಯ್ತು, ನಾವು ಏನಾದರೂ ಉದ್ದೇಶ ಏನು, ಯಾರ ಕೈನಲ್ಲಿದ್ರೆ ಸಂವಿಧಾನ ಸುರಕ್ಷಿತವಾಗಿರ್ತದೆ, ಯಾರ ಕೈನಲ್ಲಿದ್ರೆ ಸಂವಿಧಾನದ ಆಶಯಗಳು ಈಡೇರ್ತವೆ, ಇವೆಲ್ಲ ವಿಚಾರಗಳ ಬಗ್ಗೆನೂ ಕೂಡ ಅವತ್ತೇ ಮುಂದಾಲೋಚನೆ ಮಾಡಿ ಅನೇಕ ಭಾಷಣಗಳನ್ನ ಅವತ್ತು ಹಿಸ್ಟಾರಿಕಲ್ ಭಾಷಣವನ್ನ ಮಾಡಿದ್ದಾರೆ.